ಓಂ ಶ್ರೀ ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಸುಖಸ್ಯಾ ನಂತರಂ ದುಃಖಂ ದುಃಖಸ್ಯಾ ನಂತರಂ ಸುಖಂ ಎನ್ನುವ ಒಂದು ಮಾತು ಶಾಸ್ತ್ರದಲ್ಲಿದೆ. ಅಂದರೆ ಸುಖ ಕಳೆದ ನಂತರ ದುಃಖದ ಪ್ರಾಪ್ತಿಯಾಗುತ್ತದೆ, ಹಾಗೆ ದುಃಖ ಕಳೆದ ನಂತರ ಸುಖದ ಪ್ರಾಪ್ತಿಯಾಗ್ತದೆ. ಹೇಗೆ ಹಗಲು ರಾತ್ರಿಗಳು ಹೇಗೋ ಅದೇ ರೀತಿ ಮನುಷ್ಯನ ಜೀವನದಲ್ಲಿ ಅವನು ಮಾಡಿರ್ತಕ್ಕಂತಹ ಪಾಪ ಹಾಗೂ ಪುಣ್ಯಕರ್ಮಗಳಿಗೆ ಅನುಗುಣವಾಗಿ ಸುಖ ಮತ್ತು ದುಃಖದ ಒಂದು ಕರ್ಮಫಲವನ್ನು ಅವನು ಅನುಭವಿಸಲೇಬೇಕು. ನೋಡಿ, ಭಗವಂತನ ಕಾರುಣ್ಯ ಎಷ್ಟು ದೊಡ್ಡದು ಅಂತಂದರೆ, ಮನುಷ್ಯ ಮಾಡಿರ್ತಕ್ಕಂತಹ ಒಂದು ಪಾಪದ ರಾಶಿ ಅಗಾಧವಾಗಿದೆ. ಆ ಪಾಪದ ರಾಶಿಯಲ್ಲಿ ಒಂದು ಅಣುವಿನಷ್ಟು, ಒಂದು ಕಣದಷ್ಟು ಒಂದು ದುಃಖದ ಒಂದು ಸ್ಪರ್ಶವನ್ನು, ದುಃಖದ ಒಂದು ಅನುಭವವನ್ನು ಮನುಷ್ಯನಿಗೆ ಭಗವಂತ ನೀಡ್ತಾನೆ. ಆ ದುಃಖವನ್ನು ಕಳೆದ ನಂತರ ಅವನ ಕರ್ಮಕ್ಕೆ ಅನುಗುಣವಾಗಿ ಮತ್ತೊಂದು ದುಃಖ ಬರಬಹುದು ಅಥವಾ ಬರದೇನೂ ಇರಬಹುದು. ಸುಖದ ಪ್ರಾಪ್ತಿ ಆಗತ್ತೆ, ಅಂದರೆ ಪುಣ್ಯದ ಫಲ ಸಿಗತ್ತೆ. ದುಃಖದ ಫಲ, ಪಾಪದ ಫಲ ದುಃಖ, ಸುಖದ ಫಲ ಪುಣ್ಯ. ಹೀಗೆ ಮನುಷ್ಯನಿಗೆ ಅವನು ಮಾಡಿರ್ತಕ್ಕಂತಹ ಪೂರ್ವಜನ್ಮದಲ್ಲಿ ಮಾಡಿರ್ತಕ್ಕಂತಹ ಕರ್ಮಗಳಿಗೆ ಅನುಗುಣವಾಗಿ ಸುಖ ಮತ್ತು ದುಃಖದ ಪ್ರಾಪ್ತಿಯಾಗ್ತದೆ. ನೋಡಿ, ಭಗವಂತನ ಕಾರುಣ್ಯ ಎಷ್ಟು ದೊಡ್ಡದು ಅಂತಂದರೆ, ಅಗಾಧವಾದಂತಹ ಒಂದು ಪಾಪದ ರಾಶಿಯಲ್ಲಿ ಒಂದು ಕಣದಷ್ಟು, ಅಣುವಿನಷ್ಟು ಮಾತ್ರ ಅವನು ದುಃಖವನ್ನು ನಮಗೆ ನೀಡ್ತಾನೆ. ನಂತರ ಸುಖವನ್ನು ಸಹ ಕೊಡ್ತಾನೆ ದುಃಖ ಕಳೆದ ನಂತರ. ಒಂದೇ ಸಲ ಆ ಪಾಪದ ರಾಶಿಯನ್ನು ಒಂದಾದ ಮೇಲೆ ಒಂದಾದ ಮೇಲೆ ಒಂದಾದ ಮೇಲೆ ದುಃಖವನ್ನು ಅವನು ಕೊಡೋದಿಲ್ಲ. ಅದನ್ನು ಸಹಿಸ್ಕೊಡೋ ಒಂದು ಸಾಮರ್ಥ್ಯ ಕೂಡ ಮನುಷ್ಯನಲ್ಲಿ ಇರೋದಿಲ್ಲ. ಹಾಗಾಗಿ ಅವನ ಯೋಗ್ಯತೆಗೆ ಅನುಗುಣವಾಗಿ, ಅವನ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಭಗವಂತ ಒಂದು ದುಃಖವನ್ನು ಕೊಟ್ಟು ಆ ದುಃಖವನ್ನು ಅವನ ಒಂದು ಚಿಂತನೆಯಿಂದ, ಭಗವದ್ ಧ್ಯಾನದಿಂದ, ಜಪತಪಾದಿಗಳಿಂದ ಆ ದುಃಖವನ್ನು ಪರಿಹಾರ ಮಾಡಿಕೊಂಡ ನಂತರ ಸುಖವನ್ನು ಸಹ ಆತ ಕೊಡ್ತಾನೆ. ಇದು ಅವನ ಕಾರುಣ್ಯ ಅಲ್ಲದೆ ಮತ್ತೇನು? ಹಾಗಾಗಿ ಆ ಕಾರುಣ್ಯ ಮೂರ್ತಿಯಾದಂತಹ ಭಗವಂತನನ್ನು ನಾವು ಅನನ್ಯವಾಗಿ, ಅನವರತವಾಗಿ ಅವನ ಚಿಂತನೆ ಮಾಡೋದ್ರಿಂದ ಖಂಡಿತವಾಗಲೂ ನಮ್ಮ ದುಃಖದ ಒಂದು ನಿವಾರಣೆಯಾಗಿ ನಾವು ಸುಖವನ್ನೂ ಸಹ ಪಡೆದು ನಂತರ ನಾವು ಅವನ ಚಿಂತನೆಯಿಂದ ಮೋಕ್ಷ ಮಾರ್ಗದತ್ತ ಪ್ರಯಾಣ ಮಾಡೋದಕ್ಕೂ ಸಹ ಇದು ಒಂದು ಸುಲಭವಾದಂತಹ ಸಾಧನವಾಗಿದೆ. ಶ್ರೀಕೃಷ್ಣಾರ್ಪಣಮಸ್ತು.